ನಮಸ್ಕಾರ. ನಮ್ಮ ಇಂದಿನ ವಿಷಯ ಕಪ್ಪು ಆಮ್ಲಜನಕ, ಕಗ್ಗತ್ತಲ ಕಡಲ ತಳ ಜೀವ ವಿಕಸನದ ತೊಟ್ಟಿಲೆ ಅನ್ನೋದಾಗಿದೆ. ಭೂಮಿಯ ಮೇಲಿನ ಬಹುತೇಕ ಜೀವಿಗಳು ಉಸಿರಾಡ್ತವೆ. ಉಸಿರಿಲ್ಲದೆ ಅವು ಬದುಕೋದಿಲ್ಲ. ವಾತಾವರಣದಲ್ಲಿರುವ ಗಾಳಿಯನ್ನು ಒಳಕೆಳ್ಕೊಂಡು ಅದರಲ್ಲಿರುವ ಆಮ್ಲಜನಕವನ್ನು ಹೀರಿಕೊಂಡು ದೇಹದಲ್ಲಿ ಉತ್ಪತ್ತಿಯಾದ ಇಂಗಾಲದ ಡೈಆಕ್ಸೈಡ್ನ ಹೊರಗೆ ಬಿಡೋದೇ ಉಸಿರಾಟ. ಭೂಮಿಯ ಮೇಲೆ ಜೀವಿ ಬದುಕೋದಕ್ಕೆ ಬೇಕಾದ ಶಕ್ತಿಯನ್ನು ಪಡೆಯೋದು ಪಡೆಯೋದಕ್ಕೆ ಆಮ್ಲಜನಕ ಅತ್ಯಗತ್ಯ. ಭೂಮಿಯ ಮೇಲೆ ಈಗಿರುವ ಕೋಟ್ಯಂತರ ಜೀವಿಗಳಿಗೆ ಸಾಕಾಗುವಷ್ಟು ಪ್ರಮಾಣದ ಆಮ್ಲಜನಕ ಎಲ್ಲಿಂದ ಬಂದಿತ್ತು ಅನ್ನೋದಕ್ಕೆ ವಿಜ್ಞಾನಿಗಳು ಒಂದು ವಿವರಣೆಯನ್ನು ನೀಡಿದ್ದಾರೆ. ಇನ್ನೂರ ಎಪ್ಪತ್ತು ಕೋಟಿ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಸೈನೋಬ್ಯಾಕ್ಟೀರಿಯಾ ಅನ್ನುವ ಸೂಕ್ಷ್ಮ ಜೀವಿಗಳು ಅಂದರೆ ಬ್ಯಾಕ್ಟೀರಿಯಾಗಳು ಕಾಣಿಸಿಕೊಂಡವು. ಈ ಬ್ಯಾಕ್ಟೀರಿಯಾಗಳು ನೀರು, ಇಂಗಾಲದ ಡೈಆಕ್ಸೈಡ್ ಇವುಗಳನ್ನ ಬಳಸಿಕೊಂಡು ಸೂರ್ಯನ ಬೆಳಕಿನಲ್ಲಿ ಆಮ್ಲಜನಕವನ್ನು ಬಿಡುಗಡೆ ಮಾಡುವ, ಅದರ ಜೊತೆಗೆ ತಮಗೆ ಬೇಕಾದ ಚೈತನ್ಯವನ್ನು ಅಂದರೆ ಆಹಾರವನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಪಡೆದವು. ಇದನ್ನು ವಿಜ್ಞಾನದಲ್ಲಿ ಗ್ರೇಟ್ ಆಕ್ಸಿಡೇಷನ್ ಈವೆಂಟ್ ಅಂತ ಕರೀತಾರೆ. ಇನ್ನೂರ ಎಪ್ಪತ್ತು ಕೋಟಿ ವರ್ಷಗಳಿಗೆ ಮುಂಚೆ ಸೈನೋಬ್ಯಾಕ್ಟೀರಿಯಾಗಳು ಕಾಣಿಸ್ಕೊಳ್ಳೋದಕ್ಕಿಂತ ಹಿಂದೆ ಭೂಮಿಯಲ್ಲಿದ್ದ ಆಮ್ಲಜನಕದ ಪ್ರಮಾಣ ಅತ್ಯಲ್ಪ. ಸೈನೋಬ್ಯಾಕ್ಟೀರಿಯಾಗಳನ್ನು ಈಗ ನಾವು ಸಸ್ಯಗಳಲ್ಲಿರುವ ಕ್ಲೋರೋಫಿಲ್ಗಳಲ್ಲಿ ಗುರುತಿಸಬಹುದು. ಸಸ್ಯಗಳು ಸೂರ್ಯನ ಬೆಳಕನ್ನು ಬಳಸಿಕೊಂಡು ಆಹಾರ ತಯಾರು ಮಾಡುವಾಗ ವಾತಾವರಣಕ್ಕೆ ಆಮ್ಲಜನಕವನ್ನು ಬಿಡುಗಡೆ ಮಾಡೋದು ನಮಗೆಲ್ಲ ಗೊತ್ತಿರುವ ಸಂಗತಿನೇ. ಕಳೆದ ಇನ್ನೂರ ಎಪ್ಪತ್ತು ಕೋಟಿ ವರ್ಷಗಳಿಂದ ಸೈನೋಬ್ಯಾಕ್ಟೀರಿಯಾಗಳು ಮತ್ತು ಅವುಗಳನ್ನು ಹೊಂದಿರುವ ಸಸ್ಯಗಳು ಸತತವಾಗಿ ಆಮ್ಲಜನಕವನ್ನು ಬಿಡುಗಡೆ ಮಾಡ್ತಾ ಇರೋದ್ರಿಂದ ಭೂಮಿಯಲ್ಲಿ ಆಮ್ಲಜನಕ ಈಗಿನ ಪ್ರಮಾಣದಲ್ಲಿ ಇದೆ ಅಂತ ವಿಜ್ಞಾನಿಗಳು ಭಾವಿಸಿದರು. ಸಸ್ಯಗಳಿಂದ ಬಿಡುಗಡೆಯಾದ ಆಮ್ಲಜನಕ ಸಾಗರದ ನೀರಿನಲ್ಲಿ ಕರಗಿದ ಕಬ್ಬಿಣದ ಧಾತುವಿನೊಂದಿಗೆ ರಾಸಾಯನಿಕ ಪ್ರತಿಕ್ರಿಯೆ ಹೊಂದಿ ಸಮುದ್ರ ತಳಗಳಲ್ಲಿ ಪಟ್ಟೆಗಳಂಥ ರಚನೆಗಳು ಕೂಡ ಉಂಟಾಗಿರೋದು ಗೊತ್ತಾಗಿದೆ. ಸತತವಾಗಿ ವಾತಾವರಣಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆಮ್ಲಜನಕ ಬಿಡುಗಡೆ ಆಗಿದ್ದರಿಂದ ಆಮ್ಲಜನಕವನ್ನು ಉಸಿರಾಡಿ ಬದುಕುವ ಜೀವಿಗಳು ಕಾಣಿಸಿಕೊಂಡವು. ಅವು ಮುಂದೆ ವಿಕಾಸ ಹೊಂದಿ ಮಾನವರಾದವು ಅನ್ನುವುದು ಈವರೆಗಿದ್ದಂಥ ಆಮ್ಲಜನಕದ ಮೂಲವನ್ನು ಕುರಿತಾದಂಥ ವಿವರಣೆ. ಭೂಮಿಯ ಮೇಲೆ ಭಾರಿ ಪ್ರಮಾಣದ ಆಮ್ಲಜನಕ ಇರೋದಕ್ಕೆ ಸಸ್ಯಗಳೇ ಕಾರಣ ಅನ್ನುವ ಈ ವಾದಕ್ಕೆ ಇತ್ತೀಚೆಗೆ ನಡೆಸಿರುವ ಕೆಲವು ಸಂಶೋಧನೆಗಳು ಅಡ್ಡಿ ಬರ್ತಾ ಇದ್ದಾವೆ. ಭೂಮಿಯಲ್ಲಿರುವ ಆಮ್ಲಜನಕಕ್ಕೆ ಕೇವಲ ಸಸ್ಯಗಳು ಮಾತ್ರ ಕಾರಣ ಅಲ್ಲ ಅನ್ನುವ ಹೊಸ ಸಂಗತಿ ಕೂಡ ತಿಳಿದು ಬರ್ತಾ ಇದೆ. ಸೂರ್ಯನ ಬೆಳಕು ಸಮುದ್ರದ ನೀರಿನಲ್ಲಿ ಒಂದು ನಿರ್ದಿಷ್ಟ ಆಳದ ಆಳದ ತನಕ ಮಾತ್ರ ಹೋಗುತ್ತೆ. ಅದಕ್ಕಿಂತಲೂ ಕೆಳಗೆ ಸೂರ್ಯನ ಬೆಳಕನ್ನು ಬಳಸಿಕೊಂಡು ಆಹಾರ ತಯಾರಿಸೋದಕ್ಕೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡೋದಕ್ಕೆ ಯಾವುದೇ ಸಸ್ಯಗಳು ಕೂಡ ದಕ್ಕೋದಿಲ್ಲ. ಆದ್ದರಿಂದ ಕಡಲಿನಲ್ಲಿ ಕೆಳಕ್ಕೆ ಸಾಗಿದಂತೆ ಆಮ್ಲಜನಕದ ಪ್ರಮಾಣ ಕುಗ್ಗುತ್ತೆ ಅಂತ ಭಾವಿಸಲಾಗಿತ್ತು. ಈ ಕುರಿತಾಗಿ ಸಂಶೋಧನೆ ನಡೆಸಿದ ವಿಜ್ಞಾನಿಗಳಿಗೆ ಸೋಜಿಗ ಕಾದಿತ್ತು. ಕೆಳಕ್ಕೆ ಸಾಗಿದಂತೆ ಆಮ್ಲಜನಕದ ಪ್ರಮಾಣ ಕುಗ್ಗೋದ್ರ ಬದಲು ಹೆಚ್ಚುತ್ತಾ ಇತ್ತು.
ಬೆಳಕು ತಲುಪದ ಕಡಲಿನ ಆಳ ಪ್ರದೇಶವನ್ನು ಕತ್ತಲೆ ಪ್ರದೇಶಗಳು, ಡಾರ್ಕ್ ಏರಿಯಾಸ್ ಅಂತ ಕರೀತಾರೆ. ಈ ಕತ್ತಲೆ ನೆಲೆಯಲ್ಲಿ ಶಾಂತ ಸಾಗರದ ತಳದಲ್ಲಿರುವ ಲೋಹದ ಕಲ್ಲುಗಳು ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತಾ ಇರೋದು ತಿಳಿದು ಬರುತ್ತೆ. ಶಾಂತಸಾಗರದಲ್ಲಿ ಅಂದಾಜು ನಾಲ್ಕು ಕಿಲೋಮೀಟರ್ ಕೆಳಗಡೆ ನಲವತ್ತೈದು ಲಕ್ಷ ಚದುರ ಕಿಲೋಮೀಟರ್ ವಿಸ್ತೀರ್ಣದ ಕ್ಲಾರಿಯನ್ ಕ್ಲಿಪರ್ಟನ್ ಝೋನ್ ಅನ್ನುವ ಒಂದು ವಲಯ ಇದೆ. ಅದನ್ನು ಸಿ ಸಿ ಝೆಡ್ ಝೋನ್ ಅಂತ ಕರೀತಾರೆ. ಇಲ್ಲಿ ಕಲ್ಲಿದ್ದಲು ಉಂಡೆಯನ್ನು ಹೋಲುವ ಹಲವು ಧಾತುಗಳ ಮ್ಯಾಂಗನೀಸ್ ಮತ್ತು ಕಬ್ಬಿಣದ ಪಾಲಿಮೆಟಾಲಿಕ್ ಅಂದರೆ ಬಹು ಲೋಹಗಳ ಉಂಡೆಗಳ ರಾಶಿಗಳು ಬಿದ್ದಿದ್ದಾವೆ. ಈ ಉಂಡೆಗಳು ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತಾ ಇದ್ದಾವೆ. ಇವು ಸುತ್ತುವರೆದಿರುವ ಉಪ್ಪು ನೀರಿನಿಂದ ಬ್ಯಾಟರಿಯಂತೆ ವರ್ತನೆ ಮಾಡಿ ಎಲೆಕ್ಟ್ರಾಲಿಸಿಸ್ ಕ್ರಿಯೆಯ ಮೂಲಕ ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತಾ ಇದ್ದಾವೆ ಅಂತ ಈಗ ಖಚಿತವಾಗಿ ಗೊತ್ತಾಗಿದೆ. ಹೀಗೆ ಕಡಲಿನ ಭಾರೀ ಕತ್ತಲೆಯ ಪ್ರದೇಶಗಳಲ್ಲಿ ಪತ್ತೆಯಾಗಿರುವ ಆಮ್ಲಜನಕದ ಉತ್ಪಾದನೆ ಗಾಳಿಯನ್ನು ಉಸಿರಾಡುವ ಆಮ್ಲಜನಕ ಆಧಾರಿತ ಜೀವಿಗಳ ವಿಕಸನ ಕುರಿತಾಗಿ ಮರುಚಿಂತನೆ ಮಾಡುವಂತೆ ಮಾಡುತ್ತೆ. ಜೀವ ವಿಕಾಸ ಕಡಲಿನ ಕಗ್ಗತ್ತಿನಲ್ಲಿ ಆಗಿರುವ ಹಾಗೆಯೇ ಆಳ ಕಡಲಿನಲ್ಲಿ ಬೆಳಕಿಲ್ಲದ ನೆಲೆಗಳಲ್ಲಿ ಬದುಕುತ್ತಿರುವ ಜೀವಿಗಳನ್ನು ಕುರಿತಾಗಿ ಹೊಸದಾಗಿ ಚಿಂತೆ ಮಾಡುವಂತೆ ಕೂಡ ಮಾಡಿದೆ. ಕಡಲಿನ ತಳದಲ್ಲಿ ಉತ್ಪಾದನೆ ಆಗುತ್ತಿರುವ ಆಮ್ಲಜನಕವನ್ನು ವ್ಯಾವಹಾರಿಕ ಬಳಕೆಗೆ ಲಾಭಕ್ಕೆ ಹೇಗೆ ಬಳಸಿಕೊಳ್ಳೋದು ಅನ್ನುವ ಚಿಂತನೆ ಕೂಡ ಮೂಡ್ತಾ ಇದೆ. ನಿಸರ್ಗದ ಯಾವುದೇ ವ್ಯಾಪಾರದಲ್ಲಿ ತನ್ನ ಲಾಭವನ್ನು ಹುಡುಕುವ ಮನುಷ್ಯನ ಬುದ್ಧಿಗೆ ಇದೊಂದು ಗುರ್ತಾಗೈತೆ. ಇದಕ್ಕಾಗಿ ಆಳಕಡಲಿನಲ್ಲಿ ಚಟುವಟಿಕೆ ನಡೆಸಿದ ನಡೆಸಿ ಹೊರಗಿನ ಹಾಗೆಯೇ ಆಳಕಡಲಿನ ಪರಿಸರದ ಮೇಲೆ ಕೆಟ್ಟ ಪರಿಣಾಮಗಳುಂಟಾಗಬಹುದು ಅನ್ನುವ ಕಳವಳ ಕೂಡ ಮೂಡಿಬಂದತೆ. ಅದೇನೇ ಇರಲಿ, ಸದಾ ಸತ್ಯವನ್ನು ಹುಡುಕುವ ವಿಜ್ಞಾನ ಕೆಲವೊಮ್ಮೆ ಅನೂಹ್ಯವಾದ ತಿರುವುಗಳನ್ನು ಕೂಡ ತರಬಹುದು ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿದೆ. ಹಾಗೆಯೇ ಜೀವಿಯ ಉಗಮ ಮತ್ತು ವಿಕಾಸವಾದಕ್ಕೆ ಇದು ಒಂದು ಹೊಸ ರೀತಿಯ ಇನ್ನೊಂದು ದಾರಿಯನ್ನು ತೋರಿಸುತ್ತೆ ಅನ್ನೋದು ಕೂಡ ಈಗ ವಿಜ್ಞಾನಿಗಳಿಗೆ ಮನದಟ್ಟಾಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಹೀಗೆ ಅನೂಹ್ಯವಾದಂಥ ತಿರುವುಗಳನ್ನು ತರುವ ಇತರ ವೈಜ್ಞಾನಿಕ ಸಂಶೋಧನೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.